ಸರ್, ಕರೋನಾ ಬಂದು ಹೋಯ್ತು, ಮತ್ತೆ ಇದೆ ಅಂತ ಹೇಳಿದ್ಮೇಲೆ ಸರ್ಕಾರದ ಗಮನಕ್ಕೆ ಬಂದೇ ಬಂದಿರುತ್ತೆ. ಬರೀ ಅರವತ್ತು ವರ್ಷದ ಮೇಲೆ ಅವರೆಲ್ಲ ಮಕ್ಕಳು ಕೂಡ ಮಾಸ್ಕ್ ಹಾಕ್ಕೊಂಡು ಓಡಾಡೋದು ಒಳ್ಳೆಯದು. ಯಾಕಂದರೆ ಅವ್ರವ್ರ ಮನೆಯವರು ಚ ದೊಡ್ಡವರಾಗಲಿ ಚಿಕ್ಕವರಾಗಿರಲಿ ಎಲ್ಲರಿಗೂ ಲಾಸ್ಟ್ ಟೈಮು ಅನುಭವಿಸಿದ್ದು ನರಕ ನರಕ ಯಾತನೆ ನೋಡಿಬಿಟ್ರು ನಮ್ಮ ದೇಶದಲ್ಲಿ. ಅಟ್ಲೀಸ್ಟ್ ಸೇಫ್ಟಿ, ಅದಕ್ಕೇನೇನು ಬೇಕಾದ್ರೂ ಪ್ರಿಕಾಷನ್ಸ್ ಎಲ್ಲ ತೊಗೊಂಡ್ರೆ ಒಳ್ಳೆಯದು ಸರ್. ಮಾಸ್ಕ್ ಹಾಕ್ಕೊಂಡು ಓಡಾಡೋದು ಒಳ್ಳೆ, ತುಂಬ ಒಳ್ಳೆಯದು. ಅಷ್ಟು ಹೇಳೋದು.
ನಿಮ್ಮ ಮಾತಿನ ಪ್ರಕಾರ ಮಕ್ಕಳು ಕೂಡ ಮಾಸ್ಕ್ ಹಾಕೊಬೇಕು ಅಂತ ನೀವು ಹೇಳ್ತೀರಾ. ಅದೇ ಖಾಸಗಿ ಶಾಲೆಗಳಲ್ಲಿ ಆ ರೂಲ್ಸ್ ನ ಮಾಡಿದ್ದಾರೆ ಇವಾಗ.
ಹಾಂ
ಆದ್ರೆ ಗೌರ್ಮೆಂಟ್ ಪ್ರಕಾರ ಕೇಳಿದ್ರೆ ಇನ್ನೂ ಅದನ್ನ ನಾವು ನಿರ್ಧಾರ ಕೈಗೊಳ್ಬೇಕು ಅಂತಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ? ಈ ಡಿಲೇ ಅನ್ನೋದು ಎಷ್ಟು ಮಟ್ಟಿಗೆ ಸರಿ?
ಸರ್, ಡಿಲೇ ಅನ್ನೋದು ತಪ್ಪೇನೆ. ಅವ್ರು ಗೋರ್ಮೆಂಟ್ ಅವ್ರು ಏನಾನ ಹೇಳಲಿ, ನಮ್ಮ ಜನಗಳು ಎಚ್ಚೆತ್ಕೊಬೇಕು. ಅದು ನೋಡಿ ಅನುಭವಿಸಿರೋರು ನಾವೆಲ್ಲ. ಆದ್ದರಿಂದ ನಾನು ಇವಾಗ ಇವ್ರ ಹತ್ರ ಅದನ್ನೇ ಹೇಳ್ತಾ ಇದ್ದೆ, ಮಾಸ್ಕ್ ಹಾಕಿ ಕಳಿಸ್ರಿ ಮಕ್ಳಿಗೆ, ಅವ್ರ ಮನೇಲಿ ತಮ್ಮನ ಬ್ರದರ್ ಮಕ್ಕಳಿಗೆಲ್ಲ ಮಾಸ್ಕ್ ಹಾಕಿ ಕಳಿಸಿ ಅಂತ. ಏನಕ್ಕೆ ಯಾವಾಗ ಎಲ್ಲಿ ಹರಡುತ್ತೆ ನಮ್ಗೆ ಗೊತ್ತೇ ಇರಲಿಲ್ಲ ಕರೋನಾ ಬಂದಿದ್ದು. ಇವಾಗ ಶುರು ಆಗಿದ್ರೆ ಎಚ್ಚರಿಕೆ ಹೇಳ್ಕೊಳ್ಳೋದು, ಸರ್ಕಾರ ಹೇಳೋವರೆಗೂ ಕಾಯ್ಬೇಕಾ ನಾವು?
ಅಲ್ಲ, ಇವಾಗ ಕೊರೋನಾ ಅನ್ನೋದು ಯಾಕೆ ಈ ನವೆಂಬರ್ ಡಿಸೆಂಬರ್ನೇ ಕಾಂಟ್ರಾಕ್ಟ್ ತಗೊಂಡ್ಬಿಟ್ಟಿದ್ಯಾ ಅಂತ ಜನ ಮಾತಾಡ್ತಾರೆ. ಹೋದ್ ಸತಿ ಬಂದಿದ್ದು ಡಿಸ ನವೆಂಬರ್ ಡಿಸೆಂಬರ್ ಅಲ್ಲೇ, ಈ ಸತಿನೂ ಡಿಸೆಂಬರ್ ಅಲ್ಲಿ.
ಹಂಗೆ ಸರ್, ನಮಗೆ ಇವಾಗ ಅದು ಜ್ವರ ಬಂದಂಗೆ, ಜ್ವರ ಯಾವಾಗ ಬರುತ್ತೆ ಹೇಳೋಕ್ಕಾಗಲ್ಲ. ಚೆನ್ನಾಗಿ ವಾಕ್ ಮಾಡಿ, ಎಕ್ಸಸೈಸ್ ಮಾಡಿ, ಮಾಸ್ಕ್ ಹಾಕ್ಕೊಳ್ಳಿ, ಒಳ್ಳೆ ಪೌಷ್ಟಿಕಾಂಶ ಸಿ ನಿಮಗೆ ವಿಟಮಿನ್ ಸಿ ಇರುವಂಥ ಫುಡ್ಗಳನ್ನ. ಏನು ವಿಟಮಿನ್ ಸಿ ಅಂದ್ಬಿಟ್ಟು ಅಂದರೆ ಒಂದು ಚೇಪೆಕಾಯಿ ತಿಂದರೆ ಸಾಕು ಡೈಲಿ ಒಂದು. ವಿಟಮಿನ್ ಸಿಲಿ ಸ್ಟ್ರಾಂಗ್ ಆಗಿರ್ತೀವಿ, ಬಂದರೂ ಅದು ಒಳಗೆ ಸತ್ತೋಗುತ್ತೆ ಕರೋನಾ. ನಮ್ಮ ದೇಶದಲ್ಲಿ ಯಾಕಂದರೆ ನಮ್ಮ ಜನ ಉಪ್ಪು ಖಾರ ಚೆನ್ನಾಗಿ ತಿಂದು ಬೆಳೆದಿರೋ ಅದೇ ಅಷ್ಟು ಬೇಗ ಇದಾಗಲ್ಲ. ನಮ್ಮ ಪ್ರಿಕಾಷನ್ಸಲ್ಲಿ ನಾವಿದ್ದರೆ ಒಳ್ಳೆಯದು.
ಅಲ್ಲ ಸರ್, ಇವಾಗ ಎರಡು ಲಾಕ್ಡೌನ್ಗಳಾಗಿದೆ, ಮೂರನೇ ಲಾಕ್ ಡೌನ್ ಆದ್ರೆ ಜನರ ಪರಿಸ್ಥಿತಿ ಹೇಗಿರುತ್ತೆ?
ತುಂಬ ಕೆಟ್ಟದಾಗಿರುತ್ತೆ ಸರ್, ತುಂಬ ಕೆಟ್ಟದಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಹಾಳಾಗ್ಬಿಡ್ತಾರೆ ಜನ, ಬರಲ್ಲ. ನಾವು ಪ್ರಿಕಾಷನ್ಸ್ ತೊಗೊಬೇಕು ನಮ್ಮ ದೇಶ.
ಸರ್, ಅದರಲ್ಲೂ ನೀವು ಸಿನಿಮಾದವರಾಗಿರೋದ್ರಿಂದ ಕೊನೆ ಸರಿ ಎರಡ್ ಸರಿ ಲಾಕ್ ಡೌನ್ ಆದಾಗ ತುಂಬಾನೇ ನಷ್ಟ ಆಗಿದೆ ಸಿನಿಮಾ ಇಂಡಸ್ಟ್ರಿಗೆ ಎಸ್ಪೆಷಲಿ ಕೂಡ. ಸೊ ಈ ಬಾರಿ ಹಂಗೇನಾದ್ರೂ ಆದ್ರೆ ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ಬರ್ತಾ ಇದೆ, ತುಂಬಾ ಪ್ರಾಜೆಕ್ಟ್ಸ್ ಗಳು ಕೇಳಿ ಬರ್ತಾ ಇದೆ Kannada ದಲ್ಲಿ, ಎಷ್ಟು ಹಾನಿ ಆಗುತ್ತೆ ಅನ್ಸುತ್ತೆ?
ಸಿನಿಮಾ ದೊಡ್ಡ ದೊಡ್ಡವ್ರಿಗೆ ಅಲ್ಲಮ್ಮ, ಸಣ್ಣದವರು ಪುಟ್ಟ, ನಾನು ಒಬ್ಬ ಸಣ್ಣ ಪುಟ್ಟ ಕಲಾವಿದ, ನಿರ್ಮಾಪಕ. ಹೆಂಗಿರುತ್ತೆ ಅಂದರೆ ಈ ಸಿನಿಮಾದ ಅವರಲ್ಲಿ ಲೈಟ್ ಬಾಯ್ಗಳು ಡೈಲಿ ಐನೂರು ರೂಪಾಯಿ ಸಾವಿರ ರೂಪಾಯಿ ತೊಗೊಳ್ಳೋರು, ಅವ್ರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ಮನೆ ಬಾಡಿಗೆಗಳು ಕಟ್ಟೋದು, ಈ ಥರದ್ದೆಲ್ಲ ಭಾರಿ ತೊಂದರೆ ಐತೆ ಸಣ್ಣದವರೇ ಪುಟ್ಟ ದೊಡ್ಡವ್ರಿಗಾಗಲಿ, ಎಲ್ಲ ಉದ್ಯಮದವ್ರಿಗೂ. ಬರೀ ನಮ್ಮ ಸಿನಿಮಾ ಉದ್ಯಮ ಅಂತಲೇ ಅಲ್ಲ, ಪಾಪ ಕೂಲಿ ಮಾಡೋರಾಗಲಿ, ಎಣ್ಣೆ ವ್ಯಾಪಾರಿಗಳಾಗಲಿ, ಅವ್ರ ಬಗ್ಗೆನೂ ಯೋಚನೆ ಮಾಡಬೇಕು. ಅದಕ್ಕೆ ಸರ್ಕಾರ ಏನು ಬೇಕು, ಸಿದ್ದರಾಮಯ್ಯ ಅವರು ಅದನ್ನೆಲ್ಲ ತಗೊತಾರೆ, ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಅನ್ನೋ ನಂಬಿಕೆ ನಿಜವಾಗ್ಲೂ ನಮಗಿದೆ ಸರ್.
ನಿಮ್ ಪ್ರಕಾರ ಏನೆಲ್ಲ ಕ್ರಮಗಳನ್ನ ತಗೊಬೇಕು ಸರ್ಕಾರ ಕಡೆಯಿಂದ ಅಂತ
ಸರ್ಕಾರದ ಕಡೆಯಿಂದ ಪ್ರತಿ ಶಾಲೆಗೂ, ಸರ್ಕಾರಿ ಶಾಲೆಗಳಲ್ಲಿ ನೀವು ಒಂದು ಏನು ಸ್ಯಾನಿಟೈಸು, ಮಾಸ್ಕ್ಗಳನ್ನ ಎಲ್ಲರಿಗೂ ಕೊಡೋದು ಉತ್ತಮ ಅನಿಸುತ್ತೆ.
ನಾಳೆ ಕೊಡೋದು ಇವತ್ತೇ ಮಾಡಿ, ಜಲ್ದಿ ಮಾಡಿ, ಅದನ್ನು ಅಡ್ವಾನ್ಸಾಗಿ ಮಾಡಿ, ಲೇಟಾಗಿ ಮಾಡಬೇಡಿ.
ಕೊಟ್ಟರೆ ಒಳ್ಳೆಯದು. ಎಲ್ಲ ಅಲ್ಲಿ ಇಲ್ಲಿ ಶಾಲೆ ಪ ಏನು ಅಲ್ಲಿ ಪ್ರಿನ್ಸಿಪಾಲ್ಸ್ ಇರ್ತಾರೆ, ಅವ್ರಿಗೆಲ್ಲರಿಗೂ ಹೇಳಿದ್ರೆ
ಅದರದಲ್ಲ ಮಾಡಿ.
ಪ್ರಿನ್ಸಿಪಾಲ್ಸ್ಗೆ ಎಲ್ಲ ಫಸ್ಟೇ ಕರೆದು ಸ್ಕೂಲ್ ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಅವ್ರಿಗೆ ಕೊಟ್ಟರೆ ಮಾಸ್ಕ್ ವಿತರಣೆ ಇವಾಗೇ ಮಾಡಿದ್ರೆ ಮಾಸ್ಕ್ ವಿತರಣೆಗಳು ಮಾಡಿ ಮತ್ತು ಸ್ಯಾನಿಟೈಸು ಅಲ್ಲಿ ಶಾಲೆಯಲ್ಲಿ ಸ್ವಚ್ಛವಾಗಿ ಇಡುವಂಥದ್ದು ಗೌರ್ಮೆಂಟ್ ಶಾಲೆಗಳಲ್ಲಿ ಇವಾಗೇ ಎಚ್ಚರಿಕೆ ತೊಗೊಂಡ್ರೆ ಮುಂಚೆನೇ ಪ್ರಿಕಾಷನ್ಸ್ ಚೆನ್ನಾಗಿರುತ್ತೆ ಅಷ್ಟೇ. ಒಳ್ಳೆಯದಾಗಲಿ.
ಸರ್ ಒಂದ್ ನಿಮಿಷ. ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಅಂಗುಸ್ವಾಮಿ ಅಂದ್ಬಿಟ್ಟು.
ಇವಾಗ ನೀವು ನೋಡ್ತಾ ಇದ್ದೀರಾ ಕೊರೋನಾ ಎಲ್ಲ ಮತ್ತೆ ಜಾಸ್ತಿ ಆಗ್ತಾ ಇದೆ. ಸೊ ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ಯೂಸ್ ಮಾಡ್ಬೇಕು, ಮಾಸ್ಕ್ ಧರಿಸ್ಲೇಬೇಕು ಅಂತ ಹೇಳ್ತಾ ಇದಾರೆ. ಏನ್ ಕಾರಣ ಅನ್ಸುತ್ತೆ ನಿಮಗೆ ಮತ್ತೆ ಕೊರೋನಾ ಬರ್ಲಿಕ್ಕೆ?
ಮತ್ತು ಇವಾಗ ಚೈನಾದಲ್ಲೆಲ್ಲ ತಿರ್ಗಾ ಬರ್ತದೆ ಅಂದ್ಬಿಟ್ಟು ಎಲ್ಲರೂ ಹೇಳ್ತಾ ಇದ್ದಾರೆ. ಇವಾಗ ನಮ್ಮ ಡೈಲಿ ಪೇಪರಲ್ಲಿ ಟಿ ವಿಯಲ್ಲಿ ನೋಡ್ತಾ ಇದ್ದೀವಿ, ಕೊರೋನಾ ತಿರ್ಗಾನು ಬಂದು ಮೂರು ಜನಗೆ ಅಡ್ಮಿಟ್ ಆಗಿದ್ದಾರೆ. ತುಂಬ ಕಡೆ ತಮಿಳ್ನಾಡಲ್ಲ ಆಗಿದೆ ಅಂತಾರೆ, Karnataka ದಲ್ಲಿ Bengaluru ಲ್ಲೂ ಆಗಿದೆ ಅಂತಾರೆ. ಅದರಿಂದ ನಾವು ಗೌರ್ಮೆಂಟು ಇದಕ್ಕೆ ಒಂದು ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟು ಫಸ್ಟೇ ಈ ಥರ ಒಂದು ಸಿಚುವೇಷನ್ಗೆ ಪ್ರಿಕಾಷನ್ ಕೊಡೋಕ್ಕೆ ಎಲ್ಲ ಒಂದು ಕ್ರಮನ ತಗೋಬೇಕಂದ್ಬಿಟ್ಟು ವಿನಂತಿ.
ಅಂದ್ರೆ ಈಗ ಆಲ್ರೆಡಿ ಎರಡು ಲಾಕ್ಡೌನ್ಗಳಾಗಿ ಜನ ನಲುಗೋಗಿದ್ರು. ಇವಾಗ ಅದೇ ಒಂದೂವರೆ ವರ್ಷದಲ್ಲಿ ರಿಕವರಿ ಆಗ್ತಾ ಇದ್ದಾರೆ. ಈಗ ಮುಂದೆ ಏನಾದ್ರು ಮತ್ತೆ ಲಾಕ್ ಡೌನ್ ಆಗುವ ಸಂಭವ ಬಂದ್ರೆ ಹೇಗಿರುತ್ತೆ ಪರಿಸ್ಥಿತಿ?
ತಿರ್ಗಾ ಆದರೆ ಭಾಳ ಕೆಡಮ ಕೆಳಮಟ್ಟಕ್ಕೆ ಹೋಗ್ತದೆ. ಸೊ ಅದರಿಂದ ಇವಾಗನೇ ಈ ಇನ್ಸ್ಟ್ರಕ್ಷನ್ ಎಲ್ಲ ಕೊಟ್ಟು ಗೌರ್ಮೆಂಟು ಎಲ್ಲ ಒಂದು ರೀತಿಯಾದ ಪ್ರಿಕಾಷನ್ನ ತಗೊಂಡು ಎಲ್ಲರಿಗೂ ಒಂದು ಅನುಕೂಲ ಮಾಡಿಕೊಡ್ಬೇಕು. ಮುಂದಿನ ಥರ ಬರಬಾರ್ದು. ಸ್ಟಾರ್ಟಿಂಗಲ್ಲೇ ಎಲ್ಲ ಚೆಕ್ ಮಾಡಿ ಎಲ್ಲರಿಗೂ ಇನ್ಸ್ಟ್ರಕ್ಷನ್ ಕೊಡಬೇಕು.
ನಿಮ್ ಪ್ರಕಾರ ಸರ್ಕಾರದ ಕಡೆಯಿಂದ ಏನೆಲ್ಲ ಪ್ರಿಕಾಷನ್ಸ್ ತಗೊಬೇಕಾಗತ್ತೆ ಅಂತ ಅನ್ಸುತ್ತೆ?
ಸರ್ಕಾರ ಸರ್ಕಾರ ಕಡೆಯಿಂದ ಮುಂದೆನೇ ಬಂದು ಎಲ್ಲರೂ ಇಂಜೆಕ್ಷನ್ ಹಾಕಿದ್ದಾರೆ, ಅದರಿಂದ ಅಷ್ಟು ಎಫೆಕ್ಟ್ ಆಗೋಕ್ಕೆ ಚಾನ್ಸ್ ಇಲ್ಲ. ಇದ್ರೂ ನಾವು ಈ ಮಾಸ್ಕ್ ಹಾಕ್ಕೊಳ್ಳೋದು, ಮತ್ತು ಜನ ದೂರ ಐದಾರು ಜನ ದೂರ ದೂರ ಇರೋದು, ಜ ಆ ಥರ ಒಂದು ಎಲ್ಲರೂ ಮನಸ್ಸಲ್ಲಿ ಬರಬೇಕು. ಆ ಗೌರ್ಮೆಂಟುಗಿನ ಜನಗಳು ಅವರವರೇ ತೀರ್ಮಾನ ಮಾಡ್ಕೋಬೇಕು.
ಮತ್ತೆ ಅದೇ ರೀತಿ ಈ ಡಿಸೆಂಬರ್ ತಿಂಗಳಲ್ಲೇ ಕೊರೋನಾ ಯಾಕೆ ಬರುತ್ತೆ ಅಂತ ಒಂದು ಪ್ರಶ್ನೆ ಇದೆ. ನಿಮ್ಮ ಪ್ರಕಾರ ಏನು?
ಅದು ಆ್ಯಕ್ಚುಲಿ ಲಾಸ್ಟ್ ಟೈಮು ಹಂಗೆ ಆಯಿತು, ಡಿಸೆಂಬರೆಲ್ಲ ಆಯಿತು. ಏನಂದರೆ ಕ್ಲೈಮೇಟ್ ಚೇಂಜು ಅದರಿಂದನೂ ಆಗ್ಬೋದು. ತುಂಬ ಜನ ಈ ಕ್ರಿಸ್ಮಸ್ ಹಾಲಿಡೇಗೆಲ್ಲ ಫಾರಿನಿಂದ, ವಿದೇಶಗಳಿಂದ ಎಲ್ಲರೂ ಇನ್ನು Bengaluru ಇಗೆ ಬರ್ತಾಯಿದ್ದಾರೆ. ಗೋವಾಯಿಂದ ಎಲ್ಲರೂ ಫಾರಿನರ್ಸ್ ಎಲ್ಲ ಬರ್ತಾಯಿದ್ದಾರೆ. ಗೋವಾ, Bengaluru ಎಲ್ಲ ನ್ಯೂ ಇಯರು ಕ್ರಿಸ್ಮಸ್ ಹಬ್ಬಕ್ಕೆ ಬರ್ಬೋದು. ಅದರಿಂದನೂ ಒಂದು ಇದಾಗ್ಬೋದು ಅಂದ್ಬಿಟ್ಟು ಒಂದು ಇದು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.